ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಜಾತಿ ವೈಷಮ್ಯ ಬಿತ್ತುತ್ತಿರುವ ಮನುವಾದಿಗಳ ಕುತಂತ್ರವನ್ನು ತಡೆದು ಸಾಮರಸ್ಯ ಹರಡುವ ಸದುದ್ದೇಶದಿಂದ ರಾಜ್ಯ ಮಟ್ಟದ ಮೂರು ದಿನಗಳ ಕಾಲ ಸೌಹಾರ್ದ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಮೀನಾಕ್ಷಿ ಬಾಳಿ ತಿಳಿಸಿದರು. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ಹದಿನೇಳರಂದು ಶ್ರೀ ಶರಣಬಸವೇಶ್ವರ ದೇವಸ್ಥಾನದಿಂದ ಆರಂಭವಾಗಲಿರುವ ಬೈಕ್ ರ್ಯಾಲಿಗೆ ಪೂಜ್ಯ ಡಾಕ್ಟರ್ ದಾಕ್ಷಾಯಿಣಿ ಅವ್ವ ಅವರು ಚಾಲನೆ ನೀಡುವರು. ಬೈಕ್ ರ್ಯಾಲಿಯಲ್ಲಿ ಜಗತ್ ವೃತ್ತದ ಮೂಲಕ ತೆರಳುವ ರ್ಯಾಲಿಗೆ ಸಜ್ಜಾದ ನಶೀನ್ರಾದ ಸೈಯದ್ ಶಾ ಅಲಿ ಅಲ್ ಹುಸೇನ್ ಅವರು ಸಂಪನ್ನಗೊಳಿಸುವರು ಎಂದು ತಿಳಿಸಿದರು. ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಹತ್ತೊಂಬತ್ತರಂದು ನಡೆಯಲಿರುವ ಬಹುತ್ವ ಸಂಸ್ಕೃತಿ ಭಾರತೋತ್ಸವ ಬಹಿರಂಗ ಸಮಾವೇಶ ಜರುಗಲಿದ್ದು, ಸಮಾವೇಶವನ್ನು ಪೂಜ್ಯ ಸಾಣೆಹಳ್ಳಿಯ ಪಂಡಿತಾರಾಧ್ಯ ಮಹಾಸ್ವಾಮಿಗಳು ಉದ್ಘಾಟಿಸುವರು. ಪೂಜ್ಯ ಬಸವಲಿಂಗ ಪಟ್ಟದೇವರು ಸಾನ್ನಿಧ್ಯದಲ್ಲಿ ನಡೆಯಲಿರುವ ಸಮಾರಂಭದ ಅಧ್ಯಕ್ಷತೆಯನ್ನು ಪೂಜ್ಯ ಸಿದ್ದರಾಮ ಶಿವಯೋಗಿಗಳು ತೋಂಟದಾರ್ಯ ಮಠ ಅವರು ವಹಿಸುವರು ಎಂದು ತಿಳಿಸಿದರು.
ಶುಭಾಶಯ ಹೇಳ್ತಾ, ಸೌಹಾರ್ದ ಕರ್ನಾಟಕ ವೇದಿಕೆಯ ವತಿಯಿಂದ ನಾವು ಬಹು ಸಂಸ್ಕೃತಿ ಭಾರತೋತ್ಸವ ಅನ್ನುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಇವತ್ತು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೆಸ್ಕೊಂಡಿರ್ತಕ್ಕಂಥ ಕಲಬುರಗಿಯಲ್ಲಿ ಕೋಮುವಾದಿ ಚಟುವಟಿಕೆಗಳು ಅಬ್ಬರಿಸುತ್ತಿರುವಂಥ ಈ ಹೊತ್ತಿನಲ್ಲಿ, ನಮ್ಮ ಬದುಕೆಲ್ಲವೂ ಮೂರಾಬಟ್ಟಿಯಾಗಿರುವಂಥ ಈ ಹೊತ್ತಿನಲ್ಲಿ ಮತ್ತೆ ಆ ಕೋಮುವಾದಿ ಚಟುವಟಿಕೆಗಳು ವಿಸ್ತರಿಸಿಕೊಂಡಂತೆ ನಮ್ಮ ಜನರ ಸಂಕಟಗಳು ಇನ್ನಿಷ್ಟು ಹೆಚ್ಚಾಗ್ತವೆ ಅನ್ನೋದು ನಮ್ಗೆ ಗೊತ್ತಿದೆ. ಹೀಗಾಗಿ ನಾವು ಇಲ್ಲಿ ಸಂಸ್ಕೃತಿ ಅಂದರೆ ಯಾರೋ ಒಂದು ಜನಾಂಗದ ಸಂಸ್ಕೃತಿ ಭಾರತದ ಸಂಸ್ಕೃತಿ ಆಗೋದಿಲ್ಲ. ಎಲ್ಲ ಜನಾಂಗದ ಸಂಸ್ಕೃತಿ ಸೇರಿದಾಗ ಅದು ಭಾರತ ಸಂಸ್ಕೃತಿ, ಭಾರತದ ಸಂಸ್ಕೃತಿಗಳಿರ್ತವೆ. ಹೇಳ ಅವರಿಗೆ ನಂಬಿಕೆ ಇರ್ಬೋದು, ಧರ್ಮವೋ ರಕ್ಷತಿ ರಕ್ಷತ. ಯಾರ ಧರ್ಮವನ್ನು ಯಾರು ರಕ್ಷಿಸಬೇಕು, ಯಾರ ಧರ್ಮವನ್ನು ರಕ್ಷಿಸಿದಾಗ ಅದು ಯಾರ ರಕ್ಷಣೆ ಮಾಡ್ತದೆ. ನಮ್ಮದು ಸಂವಿಧಾನೋ ರಕ್ಷತಿ ರಕ್ಷತ. ಸಂವಿಧಾನವನ್ನು ರಕ್ಷಿಸಿದರೆ ಎಲ್ಲವನ್ನು ಸಂವಿಧಾನ ರಕ್ಷಿಸುತ್ತದೆ. ಸಂವಿಧಾನದಲ್ಲಿ ಎಲ್ಲ ಸಂಸ್ಕೃತಿಗೆ ಗೌರವ ಕೊಡೋದನ್ನು ಕಲಿಸಿದೆ. ಮೌಢ್ಯ ಮತ್ತು ಕಂದಾಚಾರಗಳನ್ನು ಹೊರತುಪಡಿಸಿ ಮೌಢ್ಯ ಮತ್ತು ಕಂದಾಚಾರಗಳನ್ನು ಆಚರಿಸತಕ್ಕದ್ದಲ್ಲ ಅನ್ನುವಂಥ ಕಲಮು ಕೂಡ ಸಂವಿಧಾನದಲ್ಲಿದೆ. ಹೀಗಾಗಿ ಇವತ್ತು ಹದಿನೇಳರಂದು ಒಂದು ಬೈಕ್ ಜಾಥಾ ಇರ್ತದೆ ಶರಣಬಸವೇಶ್ವರ ದೇವಸ್ಥಾನದಿಂದ ಚರ್ಚ್ ಮಾರ್ಗವಾಗಿ, ಆ ನಂತರ ತಿಮ್ಮಾಪುರಿ ಸರ್ಕಲ್ನಿಂದ ಸರ್ದಾರ್ ಪಟೇಲ್ ಚೌಕದಿಂದ ಹೊರಟು ಬಾಬಾ ಸಾಹೇಬ್ ಮತ್ತು ಬಸವಣ್ಣನವರ ಸನ್ನಿಧಾನದಲ್ಲಿ ಗುರುದ್ವಾರವನ್ನು ಒಳಗೊಂಡಂತೆ ಕೊನೆಗೆ ದರ್ಗಾಕ್ಕೆ ಹೋಗಿ ಅಲ್ಲಿ ಮುಕ್ತಾಯ ಆಗ್ತದೆ. ಶರಣಬಸವೇಶ್ವರ ಸಂಸ್ಥಾನದ ಚೇರ್ಪರ್ಸನ್ ಆಗಿರ್ತಕ್ಕಂಥ ದ್ರಾಕ್ಷಾಯಣಿ ಅಪ್ಪ ಅವರು ಅದನ್ನು ಚಾಲನೆಗೊಳಿಸ್ತಾರೆ.
ಬಂದೇ ನವಾಜ್.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.